ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯ ಮನಸಾರೆ ಕಾರ್ಯಕ್ರಮದಲ್ಲಿ ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಅದ್ಭುತವಾದ ಸಾಧನೆಯನ್ನು ಮಾಡಿರುವಂಥ ತೆರೆಮರೆಯ ಒಬ್ಬ ಸಾಧಕರನ್ನು ನಿಮಗಾಗಿ ಮಾತಾಡ್ಸೋದಕ್ಕೆ ನಮ್ಮ ಸ್ಟುಡಿಯೋಗೆ ಕರೆಸಿದ್ದೀವಿ. ಮೈಸೂರು ಮೋಹನ್ ವಾದ್ಯಗೋಷ್ಠಿಯ ಮೂರು ಜನ ಸಹೋದರರಲ್ಲಿ ಒಬ್ಬರಾದಂಥ ಸುದರ್ಶನ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಸುದರ್ಶನ್ ಅವರಿಗೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ನೀವು ದಶಕಗಳ ಕಾಲ ಕನ್ನಡ ಚಿತ್ರರಂಗದ ನಟ ಸಾರ್ವಭೌಮ ಡಾಕ್ಟರ್ Rajkumar ಅವರ ಸಂಗೀತ ಸಂಜೆಗಳಿಗೆ ವಾದ್ಯಗೋಷ್ಠಿಯನ್ನು ನಡೆಸಿದ್ದೀರಿ. ಅಂದರೆ ನಿಜವಾದ ಅರ್ಥದಲ್ಲಿ ನೀವು ಒಂದು ರೀತಿಯಲ್ಲಿ ಎಲೆಮರೆಯ ಕಾಯಿಯ ಹಾಗೆ ಇರುವಂಥ ಸಾಧಕರು. ನಿಮ್ಮಂಥವರನ್ನು ಪರಿಚಯಿಸೋದಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನೀವು Rajkumar ಅವರ ಆ ವಾದ್ಯಗೋಷ್ಠಿಯ ಒಂದು ಸಂಪರ್ಕಕ್ಕೆ ಬಂದಿದ್ದು ಹೇಗೆ, ಅಲ್ಲಿ ಏನೆಲ್ಲ ಅನುಭವಗಳು ನಿಮಗೆ ಆಯಿತು, ಇದನ್ನೆಲ್ಲ ಹೇಳ್ತಾ ಹೋಗೋಣ ಸರ್.
ಖಂಡಿತವಾಗಲೂ. ಅದಕ್ಕೂ ಮುಂಚೆ ನಾನು ಟೋಟಲ್ ಕನ್ನಡ ಡಾಟ್ ಕಾಮ್ ನಿಮಗೆ ಮೊದಲು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ನಾವೆಲ್ಲ ತೆರೆ ಮೇರೆ ಹಿಂದೆ ಕೆಲಸ ಮಾಡಿರೋರು, ನಮ್ಮನ್ನು ಈ ಹೊರಗಿನ ಪ್ರಪಂಚಕ್ಕೆ ಒಂದು ಈ ಒಂದು ನಮ್ಮನ್ನು ತೋರಿಸೋವಂಥ ಪ್ರಯತ್ನ ನೀವು ಮಾಡಿರೋದ್ರಿಂದ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ನಿಮ್ಮ ಈ ಎಲ್ಲ ಪದಾಧಿಕಾರಿಗಳಿಗೆ ನಾನು ಸಲ್ಲಿಸ್ತೀನಿ.
ಹೌದು, ಹ್ಞೂ ಹ್ಞೂ
ಮೊದಲನೇದಾಗಿ Rajkumar ಅವರ ಸಂಗೀತ ಸಂಜೆಯಲ್ಲಿ ನಮಗೆ ಸಿಕ್ಕ ಅವಕಾಶ ಹೇಗೆ ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ನಾವು ಚೊಚ್ಚಲ ಸಿನಿಮಾ ಕಿಲಾಡಿ ಕಿಟ್ಟು ಅನ್ನೋ ಒಂದು ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡಿದ್ವಿ.
ಹ್ಞೂ ಹ್ಞೂ Vishnuvardhan, ರಜನಿಕಾಂತ್
ರಜನಿಕಾಂತ್ ಇಬ್ಬರು ಇರೋದು. ಅದರಲ್ಲಿ ನನ್ನ ದೊಡ್ಡ ಅಣ್ಣನಾದ ರಮೇಶನ್ನವರು ಕೂಡ ಒಂದು ಪಾತ್ರ ವಹಿಸಿದರು.
ಹಾಂ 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 ಹಾಂ
ರಜನಿಕಾಂತ್ ಅವರ ಸಹೋದರನಾಗಿ ಒಂದು ಕ್ಯಾರೆಕ್ಟರ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೇಲೆ ಒಂದು ಅದ್ಭುತವಾದ ಒಂದು ಸಾಂಗು ಕೂಡ ಪಿಕ್ಚರೈಸ್ ಆಯಿತು.
ಹ್ಞೂ
ಅದು ಜೇಸುದಾಸ್ ಅವ್ರ ಕೈಯಲ್ಲಿ ಹಾಡಿಸಿದ್ವಿ.
ಸರಿ.
ಅದು ನಮ್ಮದೇ ಸಂಗೀತ ನಿರ್ದೇಶನ.
ಹಾಂ ಹಾಂ ಹಾಂ
ಹೂವಂತೆ ಹೆಣ್ಣು ನಗುತ್ತಿರಬೇಕು ಅಂತ ಹೇಳಿ ಆ ಹಾಡಿಗೆ ಅವರೇನೆ ಅಲ್ಲಿ ಆ ಒಂದು ಚಿತ್ರದ ಒಂದು ಸನ್ನಿವೇಶದಲ್ಲಿ ಅಭಿನಯಿಸಿದರು.
ಹೌದು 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 ಹಾಂ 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 ಅಭಿನಯಿಸಿರೋದು.
ಅವರ ಮೇಲೆ ಆ ಸಾಂಗ್ ಪಿಕ್ಚರೈಸ್ ಆಯಿತು. ಈ ಒಂದು ಗ್ಯಾಪಲ್ಲಿ ಏನಾಯಿತು ಅಂದರೆ, ಆಗೆಲ್ಲ ಜಾಸ್ತಿ ತಮಿಳ್ನಾಡು ಮದ್ರಾಸ್ನಲ್ಲೇ ರೆಕಾರ್ಡಿಂಗ್ಗಳಿರೋದು.
ಹ್ಞೂ
ಸೊ ಹಾಗಾಗಿ ಅಲ್ಲೇ ಮ ಜೆಮಿನಿ Studio, ಪ್ರಸಾದ್ Studio ಅಂತ ಈ ರೀತಿ ಸ್ಟುಡಿಯೋಗಳಿಗೆ ಹೋಗುವಂಥ ಅವಕಾಶ ಆವಾಗಿದ್ದಿದ್ದು.
ಹ್ಞೂ ಸರಿ.
ಬೆಂಗಳೂರಿನಲ್ಲಿ ಭಾಳ ಕಮ್ಮಿ ಇದ್ದಿದ್ದರಿಂದ ಪ್ರೊಫೆಷ್ನಲ್ ರೆಕಾರ್ಡಿಂಗ್ ಅಂದರೆ ಸಿನಿಮಾದು ಅಂತಂದರೆ ಅಲ್ಲೇ ಚಾಲನೆ ಜಾಸ್ತಿ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಈ ನಡುವೆ ನಮಗೆ ಡಾಕ್ಟರ್ Rajkumar ಅವರ ಪರಿಚಯ ಕೂಡ ಆಯಿತು ಚೆನ್ನೈನಲ್ಲೇ.
ಹ್ಞೂ ಹ್ಞೂ
ಅವರು ಮೊದಲು ಮೊದಲು ಅವರು ಒಂದೋ ಎರಡೋ ಒಂದು ಸಂಗೀತ ಕಾರ್ಯಕ್ರಮ ಮಾಡಿದಾಗ ಚೆನ್ನೈನಿಂದಾನೇ ಕಲಾವಿದರನ್ನ ಕರ್ಕೊಂಬಂದು ಒಂದೆರಡು ಕಾರ್ಯಕ್ರಮ ಮಾಡಿದರು ಆರಂಭದ ದಿನದಲ್ಲಿ.
ಹ್ಞೂ ಹ್ಞೂ ಆರಂಭದ ದಿನಗಳಲ್ಲಿ. ಹ್ಞೂ ಹ್ಞೂ
ಅದಾದ ನಂತರ ಪ್ರತಿ ಸಾರಿ ಚೆನ್ನೈನಿಂದ ಅಲ್ಲಿ ಹೈಲಿ ಪ್ರೊಫೆಷ್ನಲ್ ಮ್ಯೂಸಿಷಿಯನ್ಸು, ಅವ್ರಿಗೆ ದಿನ ಬೆಳಗಾದರೆ ರೆಕಾರ್ಡಿಂಗ್ ಇರುತ್ತೆ.
ಹೌದು ಹೌದು ಹೌದು.
ಈ ಕಾರ್ಯಕ್ರಮಕ್ಕೆ ಅಂದರೆ ಎಲ್ಲ ಬದಿಗೊತ್ತು ಬರೋದು ಮಾಡೋದು, ಆ್ಯಂಡ್ ಅವ್ರನ್ನ ಒಂಥರ ಇಲ್ಲಿಗೆ ಎಲ್ಲೆಲ್ಲಿ Karnataka ದಲ್ಲಿ ಕರ್ಕೊಂಬರೋದು ಮಾಡೋದು ಅಂತಂದರೆ ಅದೆಲ್ಲನೂ ಒಂದು ಸ್ವಲ್ಪ ಕಷ್ಟ ಆಗತ್ತೆ ಅನ್ನೋ ಒಂದು ಉದ್ದೇಶಕ್ಕೆ, ಈ ಒಂದು ಉದ್ದೇಶದಲ್ಲಿ ಅವರು ಒಂಥರ ಈ ಏನಂತಾರೆ ಒಂದು ಹಂಟ್ ಮಾಡೋಣ ಯಾರಿದ್ದಾರೆ ಲೋಕಲ್ನಲ್ಲೇ ಅಂದಾಗ, ಅದು ನಮ್ಮ ಒಂದು ಮೈಸೂರು ಮೋಹನ್ ಬ್ರದರ್ಸ್ ಪಾರ್ಟಿ, ಮೋಹನ್ ಕುಮಾರ್ ಅಂತ ಮೊದಲಿತ್ತು.
ಹ್ಞೂ ಕಷ್ಟ ಆಗ್ತಾಯಿತ್ತು, ಜೊತೆಗೆ ವೆಚ್ಚನೂ ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಇದು ತುಂಬ ನಾವು ಅರವತ್ತೈದು ಅರವತ್ತಾರನೇ ದಶಕದಿಂದನೇ ನಮ್ಮ ಆರ್ಕೆಸ್ಟ್ರಾ ಶುರು ಮಾಡಿದ್ವಿ.
ಸರಿ ಸರಿ. ಹ್ಞೂ
ಸೊ ಒಂದು ಹತ್ತು ಹದಿನೈದು ವರ್ಷದ ಅನುಭವ ಇತ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸಿನಿಮಾ ಹಾಡುಗಳನ್ನು ಕೂಡ ನುಡಿಸ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಇರೋವಾಗ ನಮ್ಮ ಭಗವಾನ್ ಸಾರು ಅವರು ನಮಗೆ ಪರಿಚಯ ಮಾಡಿಕೊಂಡು, ನಿಮ್ಮದೇ ವಾದ್ಯಗೋಷ್ಠಿ ಇದೆಯಲ್ಲ, ಯಾಕೆ ನಾವು ಇಲ್ಲೇ ಲೋಕಲ್ನಲ್ಲೇ ಬಳಸಬಾರ್ದು Rajkumar ಅವ್ರ ಸಂಗೀತ ಸಂಜೆಗೆ ಅನ್ನೋದು ಒಂದು ಸಲಹೆ ಕೊಟ್ಟರು.
ಹ್ಞೂ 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 ಸರಿ ಸರಿ. ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಏನೇನಿದೆ ನಿಮ್ಮ ಹತ್ರ ಎಲ್ಲ ಇನ್ಸ್ಟ್ರೂಮೆಂಟ್ ಅಂತೆಲ್ಲ ಕೇಳೋಕ್ಕೆ ಬಂದಾಗ, ಆಗ ತಾನೇ ಹೊಸದಾಗಿ ಪರಿಚಯ ಆಗ್ತಾಯಿತ್ತು ಈ ಎಲೆಕ್ಟ್ರಾನಿಕ್ ಡಿವೈಸ್ ಅಂತ.
ಹ್ಞೂ ಹೌದು.
ಈ ಆರ್ಗನ್ಗಳಾಗುವುದು, ಎಲೆಕ್ಟ್ರಿಕ್ ಗಿಟಾರು, ಬೇಸ್ ಗಿಟಾರು, ಈ ರೀತಿಯಾದ ವಾದ್ಯಗಳೆಲ್ಲನೂ ಸ್ವಲ್ಪ ಅಪ್ಗ್ರೇಡ್ ಆಗಿರುವಂಥ ವಾದ್ಯಗಳಿತ್ತು.
ಹ್ಞೂ
ಅದನ್ನೆಲ್ಲ ನಾವು ಕೊಂಡುಕೊಂಡು ನಮ್ಮ ದಿನ ಆರ್ಕೆಸ್ಟ್ರಾದಲ್ಲಿ ನಾವು ಬಳಸ್ತಿದ್ವಿ.
ಹ್ಞೂ ಹೋದ್ ಹ್ಞೂ ಹ್ಞೂ
ಸೊ ಒಂದು ದಿವಸ ನಾನು ನೋಡಬೇಕು, ನಾನು ಕೇಳಬೇಕು, ನಾನು ಬರ್ತೀನಿ ಅಂತ ಭಗವಾನ್ ಅವರು, ನಾವು ಮೈಸೂರು ಮನೆಯಲ್ಲೇ ಇದ್ವಿ, ಗೀತಾ ರಸ್ತೆಯಲ್ಲಿ ಮನೆ, ಅಲ್ಲಿಗೆ ಬಂದರು ಭಗವಾನ್ ಸಾರು.
ಹ್ಞೂ ಹ್ಞೂ ಹ್ಞೂ
ಬಂದರು, ಬಂದಿದ್ದೆ ಎಲ್ಲಿ ನುಡಿಸಿ ಏನೇನು ಗೊತ್ತು ಹಾಗೆ ಅನ್ನೋ ಥರದಲ್ಲಿ ಒಂಥರ trial and error basis ಅವರು.
okay okay ನಿರ್ದೇಶಕರಲ್ವ ಅವರು?
ಸರಿ ಅಂತ ಹೇಳಿ ಸಂಗೀತದ ಬಗ್ಗೆನೂ ಭಾಳ ಒಲವಿತ್ತು.
ಹ್ಞೂ
ಹೀಗೆ ಸರಿ ಅಂದರು. ಅವ್ರದ್ದೇ ಒಂದಷ್ಟು ಸಿನಿಮಾಗಳ ಹಾಡುಗಳನ್ನ ನಾವು ಆ ಬ್ಯಾಕ್ಗ್ರೌಂಡ್ Music ಅಂತ ಏನಂತೀವಿ ಅದು ಲೀಲಾಜಾಲವಾಗಿ ನುಡಿಸಿದ್ವಿ ಪ್ರತಿಯೊಂದೂ.
ಹ್ಞೂ ಹೌದು. ಹಾಂ ಹಾಂ
ಅವ್ರಿಗೆ ತುಂಬ ಖುಷಿಯಾಗೋಯ್ತು.
ಸರಿ ಸರಿ.
ಹಾಗಾದರೆ ಒಂದು ಕೆಲಸ ಮಾಡಿ, ನಾಡಿದ್ದು ಇಲ್ಲೇ ಶೂಟಿಂಗ್ನಲ್ಲಿ ಅಣ್ಣವ್ರು ಇದ್ದಾರೆ, ಸುಜಾತ ಹೋಟ್ಲ್ ಅಂತ ಇದೆ ಮೈಸೂರಿನಲ್ಲಿ, ಅಲ್ಲೇ ಇಳ್ಕೊತಿದ್ರು, ಅಲ್ಲಿಗೆ ನೀವು ವಾದ್ಯ ಎಲ್ಲ ತಗೊಂಡು ಬನ್ನಿ, ಯಜಮಾನ್ರ ಹತ್ರ ಕೂತ್ಕೊಂಡಿದ್ದೆ ಮಾತಾಡೋಣ ಅನ್ನೋ ಥರ ಒಂದು ಸಲಹೆ ಕೊಟ್ಟರು.
ಹ್ಞೂ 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 ಸರಿ ಸರಿ.
ಸರಿ ಅಂತ ಹೇಳಿ, ನಮಗೇನು ಅದೊಂದು ಸೌಭಾಗ್ಯ ಅಲ್ವಾ, ಹಾಂ, Karnataka ದ ರತ್ನ ಅಂಥವ್ರ ಜೊತೆ ಇರಬೇಕು ಅಂದರೆ ಅದೇ ಒಂದು ದೊಡ್ಡ ರಾಯಲ್ಟಿ.
ಹಾಂ ಹಾಂ ಹ್ಞೂ
ಸರಿ, ಭಾಳ ಖುಷಿಯಿಂದ ಎಲ್ಲರೂ ಹೋದ್ವಿ.
ಹ್ಞೂ ಸರಿ ಸರಿ.
ನಮ್ಮದೊಂದು ಇಡೀ ಗುಂಪಿತ್ತು, ಒಳ್ಳೆ ತಬಲಾ ಪ್ಲೇಯರು, ಡ್ರಮ್ಮರು, ಹೀಗೆ ಎಲ್ಲ ವಾದ್ಯಗೋಷ್ಠಿಗೆ ಏನೇನು ಬೇಕೋ ಆ ಪೂರಕವಾದ ಕಲಾವಿದರೆಲ್ಲನೂ ತುಂಬ ಅದ್ಭುತವಾಗಿರೋರು ಇದ್ದರು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಸುಜಾತ ಹೋಟ್ಲಿಗೆ ಹೋದ್ವಿ.
ಸರಿ.
ಸರಿ, ಯಜಮಾನ್ರನ್ನ ಭೇಟಿಯಾಗಿ ಅವರ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ ಕೂತ್ಕೊಂಡ್ವಿ. ಭಾಳ ಖುಷಿಪಟ್ಟರು.
ಹ್ಞೂ ಹ್ಞೂ
ಸರಿ, ಹೀಗೆ ಒಂದೊಂದೇ ಹಾಡುಗಳನ್ನ ಯಾವ ರೀತಿ ಅಂತ ಒಂಚೂರು ಹಾಡಿದ ತಕ್ಷಣವೇ ನಮ್ಮ ಈ ಪೂರಕವಾದ ಬಿ ಜಿ ಎಮ್ ಅಂತ ಏನಂತೀವಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಅದೆಲ್ಲನೂ ನಾವು ಯಾವುದು ನಮಗೆ ಆವತ್ತಿನ ಕಾಲದಲ್ಲಿ ನಾವು ಯಾವುದೋ ನೋಟೇಷನ್ ಬರೆಯೋದು ಮಾಡೋದು ಈ ಥರದ್ದೆಲ್ಲ ಅಭ್ಯಾಸ ಇಲ್ಲ.
ಹ್ಞೂ Background music. ಹ್ಞೂ ಹ್ಞೂ ಹ್ಞೂ
ಒಂದು ಸಾರಿ ಎರಡು ಸಾರಿ ಕೇಳಿದ ತಕ್ಷಣವೇ ಅದು ಹಾಗೆ ಮನಸ್ಸಿಗೆ ಮಾಡಿದ್ರೆ ಅದು ಮೆಮೊರೈಸ್ ಮಾಡಿಕೊಂಡು we use to reproduce the whole thing without any hesitation.
ಮನಸ್ಸಿಗೆ ಬಂದ್ಬಿಡೋದು. ಹೌದು. ಹ್ಞೂ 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 Okay.
ಈ ಥರದ್ದು ಬರುವಂಥ ಸ್ಪಾಂಟೇನಿಯಸ್ ಆಗಿ ಬರುವಂಥದ್ದು ಒಂದು ಕಲೆ ಗೊತ್ತಿಲ್ಲ, ಆ ಭಗವಂತನ ಪ್ರೇರಣೆ ಬಂದಿತ್ತು ಎಲ್ರಿಗೂ.
ಹ್ಞೂ ಹ್ಞೂ
ಸೊ ಇದಾದಾಗ ಭಾಳ ಖುಷಿಪಟ್ಟರು.
ಹ್ಞೂ
ಹಾಗಾದರೆ ಮುಂದಕ್ಕೆ ಇಲ್ಲೇ ಇರೋದ್ರಿಂದ ನಮ್ಗೆ ಭಾಳ ಅನುಕೂಲ ಆಗುತ್ತೆ, ನಾವು ಇದೇ ಗುಂಪನ್ನು ಬಳಸ್ಕೊಳ್ಳೋಣ ಹಾಗೆ ಅಂತ ಹೇಳಿ ಮಾಡಿದ್ರು.
ಹ್ಞೂ ಸರಿ ಸರಿ. ಹ್ಞೂ
ಸೊ ಅದಾದ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೇ ಒಂದು ಮೊದಲನೇ ಕಾರ್ಯಕ್ರಮ ಮೈಸೂರು ಎಕ್ಸಿಬಿಷನ್ನೇ ಅಂತ ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ದೊಡ್ಡ ಸಂಗೀತ ಸಂಜೆ ಕಾರ್ಯಕ್ರಮ ಇತ್ತು.
ಹ್ಞೂ
ಆವಾಗ ಅದರಲ್ಲಿ ಅವಕಾಶ ಸು ಸಿಕ್ತು.
ಸರಿ ಸರಿ.
ಅದಾದ ನಂತರ ಹಿಂತಿರುಗಿ ನೋಡಲೇ ಇಲ್ಲ.
ಹ್ಞೂ
ಒಂದು ಹದಿನೈದು ಇಪ್ಪತ್ತು ವರ್ಷ ಒಂದು ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಅವ್ರ ಜೊತೆ ಪಾಲ್ಗೊಳ್ಳೋ ಅಂಥ ಸೌಭಾಗ್ಯ ನಮ್ಮ ಒಂದು ವಾದ್ಯಗೋಷ್ಠಿಗೆ ದೊರಕಿತು.
ಸರಿ. ಹಾಂ. ಹ್ಞೂ ಹ್ಞೂ ಒಂದು ಸಂಗೀತ ಸಂಜೆಯಲ್ಲಿ ಸುಮಾರಾಗಿ ಎಷ್ಟು ಹಾಡುಗಳನ್ನು ಹಾಡ್ತಾಯಿದ್ರು?
ಒಂದು ಮೂರು ಗಂಟೆ ಮೂರುವರೆ ಗಂಟೆ ಕಾರ್ಯಕ್ರಮ ಅಂತಿರೋದು, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹಾಡುಗಳು, ಅದೆಲ್ಲನೂ ಅಣ್ಣವರೇ ಹಾಡ್ತಾ ಇದ್ದಿದ್ದು.
ಹಾಂ ಹಾಂ. ಹ್ಞೂ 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 ಹ್ಞೂ
ಅವ್ರಿಗೆ ಸಹಗಾಯಕಿ ಅಂತ ಹೇಳಿ ಮೈಸೂರಿನಲ್ಲಿ ಜ್ಯೋತಿ ಅಂತಿದ್ದರು, ಸೌರಟ ಅಶ್ವಥ್ ಅವರ ಮಗಳು.
ಜ್ಯೋತಿಯವರು. ಹಾಂ ಹಾಂ ಹಾಂ
ಅವರು ಕೂಡ ಹಿನ್ನೆಲೆ ಗಾಯಕಿಯಾಗಿದ್ದರು. ಅವರು ಭಾಳ ಭಾಳ ಹತ್ತಿರವಾದವರು Rajkumar ಕುಟುಂಬಕ್ಕೆ.
ಹಾಂ ಹಾಂ.
ಹಾಗಾಗಿ ಎಲ್ಲ ಕಾರ್ಯಕ್ರಮದಲ್ಲೂ ಒಬ್ಬ ಫೀಮೇಲ್ ಆರ್ಟಿಸ್ಟ್ ಅಂದರೆ ಜ್ಯೋತಿ ಅನ್ನೋರು ಬಂದು ಹಾಡೋರು.
ಅವರು. ಹ್ಞೂ ಹ್ಞೂ
ಸೊ ನಮ್ಮ ವಾದ್ಯದಲ್ಲಿ ಯಾರ್ಯಾರು ಬೇರೆ ಹಾಡುಗಾರಿಕೆ ಹಾಡ್ತಾಯಿದ್ರೋ ಅವರೆಲ್ಲ ಕೆಲವು ಈ ಕೋರಸ್ಸು ಅದು ಇದು ಇದ್ದರೆ ಮಧ್ಯದಲ್ಲಿ, ಆ್ಯಂಡ್ Rajkumar ಮಧ್ಯದಲ್ಲಿ ಒಂದು ಬ್ರೀತಿಂಗ್ ಸ್ಪೇಸ್ ಅಂತೀವಲ್ಲ, ಒಂದು ಅದನ್ನು ಇದ್ದಾಗ ಅವರು ಡ್ರೆಸ್ ಚೇಂಜ್ ಅದು ಇದು ಅಂತ ಹೋಗೋರು.
ಹ್ಞೂ ಹೌದು. ಹ್ಞೂ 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 ಹಾಂ ಹ್ಞೂ ಹಾಂ
ಆವಾಗ ಟು ಎಂಟರ್ಟೈನ್ the crowd ನಮ್ಮ ಪಾರ್ಟಿಲಿರೋ ಒಂದು ಒಂದು ಹಾಡನ್ನ ಒಂದು ಐದು ನಿಮಿಷದ ಹಾಡು ಹಾಡಿದ್ರೆ ಅಷ್ಟರಲ್ಲಿ ಅವರು ಚೇಂಜ್ ಅವರು ಇದು ಅಂತ ಮಾಡ್ಕೊಂಬರೋರು.
ಯಾವುದೋ ಒಂದು ಹಾಡು ಹಾಡ್ತಾಯಿದ್ರು. ಹ್ಞೂ ಹ್ಞೂ ನಿಮ್ಮ ರೆಗ್ಯುಲರ್ ಸಿಂಗರ್ಸ್ ಯಾರಿದ್ದಾರೆ ಅವರು ಹಾಡ್ತಾಯಿದ್ರು.
ಹೌದು, ರೆಗ್ಯುಲರ್ ಸಿಂಗರ್ಸು ತುಂಬ ಜನ ಇದ್ದರು.
ಹ್ಞೂ
ರೇಣುಕುಮಾರ್ ಅಂತ ಭಾಳ ಅದ್ಭುತವಾಗಿ ಹಾಡುವ ಪಿ ಬಿ ಶ್ರೀನಿವಾಸ್ ಹಾಡುಗಳೆಲ್ಲ ಕನ್ನಡದ್ದು ಅವರೆಲ್ಲ ಹಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಇದ್ರ ಜೊತೆಗೆ ಏನಾಗೋದು ಅಂದರೆ, ಅವ್ರು ಮೊದಲನೇ ಎಂಟ್ರಿ ಕೊಡೋವಾಗ ಮಾಮೂಲು ಅವ್ರ ಟ್ರೆಡಿಷನಲ್ ಡ್ರೆಸ್ಸು, ಒಳ್ಳೆ ಪಂಚೆ, ಒಳ್ಳೆ ಅದ್ಭುತವಾದ ಒಂದು ಬಿಳಿ ಶರ್ಟು ಆಯಿತಾ, ಅವ್ರ ತಂದೆ ಡಾಲರು ಎಲ್ಲ ಹಾಕ್ಕೊಂಡ್ಬಂದು ವಿತೌಟ್ ಸ್ಲಿಪ್ಪರ್ಸು ಸ್ಟೇಜಿಗೆ ನಮಸ್ಕಾರ ಮಾಡಿ ರಾಘವೇಂದ್ರ ಸ್ವಾಮಿಗಳ ಮೇಲೆ ಭಕ್ತಿಗೀತೆ ಶುರು ಮಾಡೋರು.
ಹ್ಞೂ ಹೌದು ಹೌದು. ಶರ್ಟು. ಹ್ಞೂ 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 ಹ್ಞೂ
ಈ ಮಧ್ಯ ಇಂಟರ್ವಲ್ ಅಂತ ಏನಂತೀವಿ, ಆವಾಗ ಹೋಗಿದ್ದೆ ಒಳ್ಳೆ ಸೂಟು ಬೂಟು ಹಾಕ್ಕೊಂಡು ಬಂದು ಇವ ಆಗಿನ ಟೆಂಡರ್ಗೆ ಏನು ಬೇಕೋ ಆ ಥರ ಹಾಡುಗಳಿದ್ದರೆ ಅದನ್ನು ನರ್ತನೆ ಮಾಡಿಕೊಂಡು ಹಾಡೋ ಅಂಥದ್ದು ಆ ಥರ ಅಟ್ರ್ಯಾಕ್ಷನ್ನು.
ಹ್ಞೂ ಹಾಕ್ಕೊಂಡು. <laughs> ಹೌದು. ಹ್ಞೂ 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 ಹ್ಞೂ
ನಿಜವಾಗ್ಲೂ ಸೌಭಾಗ್ಯ. ಏನು ಒಳ್ಳೆ ಹದಿನೆಂಟು ವರ್ಷದ ಹುಡುಗನಂಗೆ ಕಾಣೋರು ಆ ಥರ ಡ್ರೆಸ್ ಮಾಡ್ಕೊಂಬಂದರೆ.
ಹೌದು ಹೌದು ಹೌದು.
ಇನ್ನೊಂದು ವಿಶಿಷ್ಟ ಏನಂದರೆ ಆ ಮನುಷ್ಯನಲ್ಲಿ ಒಂದು ದಿವಸ ಪುಸ್ತಕ ನೋಡ್ಕೊಂಡು ಹಾಡಲಿಲ್ಲ.
ಹ್ಞೂ ಹಾಡಲಿಲ್ಲ. ನಾವು ತುಂಬ ಕಡೆ ನಮ್ಮ ಸಂಚಿಕೆಗಳೆಲ್ಲ ಅದನ್ನು ಹೇಳಿದ್ದೀವಿ.
ಹೌದು
ಒಬ್ಬರು ಕಿಶೋರ್ ಕುಮಾರ್, ಒಬ್ಬರು Rajkumar, ಯಾವತ್ತೂ ಸ್ಕ್ರಿಪ್ಟ್ ಇಟ್ಕೊಂಡು ಹಾಡಲಿಲ್ಲ.
ಹೌದು, ಹಾಂ,
ಒಂದೇ ಒಂದು ಸಾರಿ ಹಗಲು ವೇಷದ ಒಂದು ಹಾಡು ಹೇಳುವಾಗ ಅವರಿಗೆ ಇನ್ನೂ ಅದು ಅಷ್ಟಾಗಿ ರೂಢಿ ಆಗಿರಲಿಲ್ಲ, ಬಾಯಿಪಾಠ ಆಗಿರಲಿಲ್ಲ.
ಬಾಯಿ ಪಾಠ ಆಗಿರಲಿಲ್ಲ.
ಹಾಗಾಗಿ ಅವತ್ತು ಮಾತ್ರ ಏನೋ ನೋಡ್ಕೊಂಡು ಹೇಳಿದ್ರು ಅನ್ನೋದು ಬಿಟ್ಟರೆ ಅವ್ರು ಯಾವತ್ತೂ ಸ್ಕ್ರಿಪ್ಟ್ ನೋಡ್ಕೊಂಡು ಹಾಡ್ತಾ ಇರಲಿಲ್ಲ.
ಅದಕ್ಕೆ ರೆಫರೆನ್ಸ್ಗೆ ಏನು ಮಾಡೋರು ಅಂದರೆ, ಅವ್ರು ಯಾವ ಹಾಡು ಹಾಡ್ತಾರೆ ಅದನ್ನು ಒಂದು ಬೈಬಲ್ ಥರ ಒಂದು ಬುಕ್ ಇಟ್ಕೊಂಡು ಭಗವಾನ್ ಅವರು ಪಕ್ಕದಲ್ಲೇ ಇರೋರು, ಆಯಿತಾ.
ಹ್ಞೂ ಹ್ಞೂ ಸರಿ ಸರಿ.
ಅವರು ಆ ಪುಸ್ತಕ ಇಟ್ಕೊಂಡು ಅವ್ರು ಹಾಡ್ತಾ ಇರಬೇಕಾದ್ರೆ ಅದನ್ನು ಇವರು ಲಿರಿಕ್ನ ಏನು ಹಾಡ್ತಿದ್ದಾರೆ ಅನ್ನೋದು ಇದು ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಈ ಮಧ್ಯದಲ್ಲಿ ಅಕಸ್ಮಾತ್ ಎಲ್ಲೋ ಒಂದು ಕಡೆ ಮನುಷ್ಯನಿಗೆ ಒಂದು ಎರರ್ ಅಂತ ಇರುತ್ತಲ್ಲ, ಅದು ಅಂತರ ಏನು ತಗೋಬೇಕು ಅನ್ನೋದು, ಮೊದಲನೇ ಸಾಲು ಏನು ಅನ್ನೋದು ಕನ್ಫ್ಯೂಸ್ ಆಯಿತು ಅಂತಂದರೆ, ನಮ್ಮ ಮಧ್ಯದಲ್ಲಿ ಬರೋ ಅಂಥ ಒಂದಷ್ಟು ಬಾರ್ ಬಿ ಜಿ ಎಮ್ ಅಂತ ನುಡ್ಸೋವು.
ಹ್ಞೂ ಹೌದು. ಹ್ಞೂ ಹೌದು ಹೌದು.
ಆ Music ಆಗೋ ಟೈಮ್ನಲ್ಲಿ ಭಗವಾನ್ ಕಿವಿ ಹತ್ರಕ್ಕೆ ಬಂದು ಅಂತರ ಏನು ಬರುತ್ತೆ, ಏನು ಸಾಲು ಅಂತ ಹೇಳಿದ್ರೆ, ಅವ್ರು ಒಂದೇ ಒಂದು ಸಾಲು ಹೇಳಿದ್ರೆ ಬಾಕಿ ಅಷ್ಟು ಕೂಡ ತಿರ್ಗಾ ಮೆಮೊರೈಸ್ ಆಗಿಬಿಡೋದು, ಅಷ್ಟು ಹಾಡ್ಕೊಂಡು ಹೋಗೋರು.
ಹ್ಞೂ ಹ್ಞೂ ಹಾಂ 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 ಮತ್ತೆ ಹೇಳ್ತಾಯಿದ್ರು. ಹೌದು ಹೌದು ಹೌದು.
ಅಂಥ ಕಲೆ ನಾವು ನೋಡಲೇ ಇಲ್ಲ ನಾವು ಬಿಡಿ.
ಹ್ಞೂ ಈ ನಾಟಕದಲ್ಲಿ ಕೆಲವು ಸಾರಿ ಪ್ರಾಂಪ್ಟಿಂಗ್ ಅಂತೀವಿ.
ಹೌದು ಹೌದು,
ಎದುರಿಗಿರೋ ಕಲಾವಿದರು ಒಂದು ಕ್ಯೂ ಡೈಲಾಗ್ ಕೊಡಬೇಕು. ಅವರು ಕೊಡುವಾಗ ಏನಾದರೂ ಮಿಸ್ ಆಯಿತು ಅಂದರೆ ಎಷ್ಟೋ ಸಾರಿ ಎದುರುಗಡೆ ಕಲಾವಿದರಿಗೆ ನೆಕ್ಸ್ಟ್ ಡೈಲಾಗ್ ತೊಗೊಳಕ್ಕಾಗಲ್ಲ.
ತಗೊಳ್ಳೋದಕ್ಕೆ. ಹ್ಞೂ
ಆವಾಗ ಹಿಂದೆ ಒಬ್ಬರು ಸೈಡ್ ವಿಂಗಲ್ಲಿ ನಿಂತಿರ್ತಾರೆ, ಅವರು ತೆಗ್ ಸ್ವಲ್ಪ ಪ್ರಾಂಪ್ಟ್ ಮಾಡಿಕೊಡ್ತಾರೆ.
ಹೌದು, ಕರೆಕ್ಟ್. ಈ ರೀತಿಯಾದ ಅನುಭವಗಳಾಯಿತು.
Rajkumar ಅವರು ಮೂರು ಗಂಟೆಗಳ ಕಾಲ ಸಂಗೀತ ಸಂಜೆ ನಡೆಸಬೇಕು ಅಂದರೆ ನಿಮ್ಮ ಜೊತೆ ಅದಕ್ಕೆ ಮುಂಚೆ ಪ್ರಾಕ್ಟೀಸು ಮಾಡಬೇಕಿತ್ತಲ್ವ?
ಖಂಡಿತವಾಗಲೂ ಪ್ರತಿ ಕಾರ್ಯಕ್ರಮಕ್ಕೂ ಮುಂಚೆ ಒಂದು ದಿವಸ ಎರಡು ದಿವಸದ ಮುಂಚೆ ಅವರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲಿ ಹೋಗಿದ್ದೆ ರಿಹರ್ಸಲ್ಸ್ ಅಂತ ಇರೋದು.
ಹ್ಞೂ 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 ಹ್ಞೂ
ಅದು ಕೂತ್ಕೊಂಡು ಮಾಡಿಕೊಂಡು ಎನಿ ಚೇಂಜಸ್.
ಹ್ಞೂ ಹ್ಞೂ
ಅದ್ಭುತವಾದ ಸಂಗೀತ ಗೊತ್ತಿತ್ತು.
ಅವರಿಗೆ.
ನಮ್ಮಲ್ಲೇ ಯಾವುದಾದ್ರು ಒಂದು ಸ್ವರ ನಾವು ತಪ್ಪು ಮಾಡ್ತೀವಿ ಅಂತಂದರೆ ಅದು ಈ ಹಾಗಲ್ಲ ಈ ರೀತಿ ಅಂತ ಹೇಳಿ ತಿದ್ದಿ ಪಾಪ ಅಷ್ಟು ಒಂದು ಸೂಕ್ಷ್ಮವಾಗಿ ಅವರು ನಮ್ಮನ್ನು ಸಂಗೀತದಲ್ಲೂ ಕೂಡ ಬೆಳೆಸೋರು.
ಹ್ಞೂ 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 ಹಾಂ
ಆ ಥರ ಒಳ್ಳೆ ಸಿ ಅವರು ಬೇಸಿಕಲಿ ಅವ್ರು ಸಿತಾರೆಲ್ಲ ಕಲ್ತಿದ್ರು ಅವರು.
ಹ್ಞೂ ಹ್ಞೂ ಅವರ ಸಂಗೀತ ಜ್ಞಾನ ಹೇಗಿತ್ತು? ಹೌದು.
He was playing sitar.
ಹ್ಞೂ
ಸಂಗೀತ ಜ್ಞಾನ ಅದ್ಭುತವಾಗಿತ್ತು.
ಹ್ಞೂ
ಆ್ಯಂಡ್ ಆ ವಾಯ್ಸು ಕೂಡ ಏನು ಅಂತಂದರೆ, ಆಗಿನ ಕಾಲದಲ್ಲಿ ಯಾವುದೋ ಮೈಕ್ ಇಲ್ಲ ಅಂತಂದರೆ ನಾಟಕಗಳು ಮುಖ ಮಾಡೋ ಕಾಲದಲ್ಲಿ ಯಾವುದೇ ಸೌಂಡ್ ಸಿಸ್ಟಮ್ಮು ಅದು ಇದು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಜನ ಪ್ರೇಕ್ಷಕರಿಗೆ ಆ ಡೈಲಾಗು ಮತ್ತು ಯಾವುದೋ ಒಂದು ಪೌರಾಣಿಕ ಆಗ್ಬೋದು, ಇದಾಗ್ಬೋದು, ಆ ಥರದ್ದೆಲ್ಲ ವಿಶ್ಲೇಷಣೆ ಮಾಡೋವಾಗ ಆ ವಾಯ್ಸು, ಆ ರೇಂಜು ಅನ್ನೋದು ಆ ರೀತಿ ಹಾಡಿರೋದ್ರಿಂದ ಅವ್ರಿಗೆ ಭಾಳ ಅನುಭವ ಇತ್ತು ಅದು.
ಹ್ಞೂ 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 ಅವರು ಸಿನಿಮಾಗಳಲ್ಲಿ ತಾವು ಹಾಡಿರೋ ಹಾಡುಗಳನ್ನು ಮಾತ್ರ ಹಾಡ್ತಾ ಇದ್ರ ಸಂಗೀತ ಸಂಜೆಗಳಲ್ಲಿ, ಅಥವಾ ಪಿ ಬಿ ಶ್ರೀನಿವಾಸ್ ಅವರ ಬೇರೆ ಹಾಡುಗಳು ಹಾಡ್ತಾ ಇದ್ರ?
ಹೌದು, ಪಿ ಬಿ ಶ್ರೀನಿವಾಸ್ದು ಅಂತಲ್ಲ, ಅವ್ರದ್ದೇ ಹಾಡುಗಳನ್ನೇ, ಸಿನಿಮಾ ಹಾಡುಗಳು.
ಅವ್ರದ್ದೇ ಸಿನಿಮಾಗಳ ಬೇರೆ ಗಾಯಕರು ಹಾಡಿರುವಂಥ ಹಾಡುಗಳನ್ನು.
ಹೌದು ಹೌದು,
ಯಾಕೆಂದರೆ ಶರಣು ಶಂಕರ ಶಂಭೋ, ಶಿವಪ್ಪ ಕಾಯೋ ತಂದೆ ಅದ್ಭುತವಾಗಿ ಹಾಡಿ ಹಾಡಿರೋದನ್ನ ನಾವು ಇವತ್ತು ನೋಡ್ಬೋದು ಅದು.
ಹ್ಞೂ ಹೌದು.
ಹ್ಞೂ
ಅಂದರೆ ಎಲ್ಲ ಗೊತ್ತಿತ್ತು.
ಹ್ಞೂ
ಬಟ್ ಅವರು ಈ ಸಂಗೀತ ಸಂಜೆ ಅಂತ ಏನೋ ಒಂದು Rajkumar
ರಸ ಸಂಜೆ
ಟ್ರಸ್ಟ್ ಅಂತಲೂ ಮಾಡಿಕೊಂಡ್ರು ಅವರು.
ಹ್ಞೂ ಹ್ಞೂ
ಅವ್ರ ಪಾಪ ಉದ್ದೇಶ ಇದ್ದಿದ್ದು ಇದರಲ್ಲಿ ಬರುವಂಥ ಒಂದು ಏನು ಒಂದು ದೇಣಿಗೆ ಬರುತ್ತೆ, ಅದರಲ್ಲಿ ಒಂದು ಒಳ್ಳೆ ಬಡವರಿಗೆ ಒಂದು ಛತ್ರ ಕಟ್ಟಬೇಕು, ಮದುವೆ ಮನೆಯದು ಒಂದು ಶಾಲೆ ಕಟ್ಟಬೇಕು, ಅವರೂರದೇ ಆದ ಗಾಜ್ನೂರಿನಲ್ಲಿ ಇದೆಲ್ಲ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆ ಇಟ್ಕೊಂಡು ಪಾಪ ಮಾಡಿದ್ರು ಅವರು.
ಹ್ಞೂ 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 ಹಾಂ ಹಾಂ ಅಭಿಲಾಷೆ ಇತ್ತು. ಹಾಂ ಹಾಂ ಹಾಂ
ಅದು ಅದಾದ ಮೇಲೆ ಪೊಲೀಸ್ ಬೆನ್ವಲೆಂಟ್ ಫಂಡ್ ಅಂತ ತುಂಬ ಮಾಡೋರು Karnataka ದಲ್ಲಿ, ಎಲ್ಲ ಮರಕೇರ, ಚಿಕ್ಕಮಗಳೂರು, ಮೈಸೂರು ಎಲ್ಲ ಕಡೆಯೇ.
ಹೌದು. ಹ್ಞೂ ಹ್ಞೂ
ಅವರಿಗೆ ಕಾರ್ಯಕ್ರಮಗಳನ್ನ ಒಪ್ಕೊಂಡು ಭಾಳ ರೀಸ್ನಬಲ್ಲಾಗಿ ಒಂದು ಸಂಭಾವನೆ ಪಡೆದು ತಿರ್ಗಾ ಅದರಲ್ಲೇ ಅವ್ರು ಏನು ತೊಗೊಂಡಿರ್ತಾರೆ ಅದರಲ್ಲೇ ಅರ್ಧದಷ್ಟು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಡೈಲಾಗ್ ಹೇಳಿಬಿಟ್ಟು ಅದರಲ್ಲಿ ಅರ್ಧ ಅಮೌಂಟು ಬೆನ್ವಲೆಂಟ್ ಫಂಡ್ಗೆ ವಾಪಸ್ ಕೊಟ್ಬಿಡೋರು.
ಹ್ಞೂ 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 ಹಾಂ ಹಾಂ ಅವರಿಗೆ ಕೊಟ್ಬಿಡು. ಹ್ಞೂ ಹ್ಞೂ ಪೊಲೀಸರ ಬಗ್ಗೆ ತುಂಬ ಗೌರವ ಇತ್ತು ಅವರಿಗೆ.
ಆ ರೀತಿ ಅದು. ಹೌದು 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 ಹೌದು
ಕಾನೂನನ್ನು ಪಾಲನೆಯೂ ಮಾಡ್ತಾಯಿದ್ರು, ಜೊತೆಗೆ ಆ ಕಾನೂನು ಪಾಲಕರ ಬಗ್ಗೆ ತುಂಬ ಗೌರವ ಇತ್ತು.
ಹೌದು
ಪ್ರತಿ ಕಾರ್ಯಕ್ರಮದಲ್ಲಿ ಪೊಲೀಸರಿಗೆ ವಂದನೆಗಳನ್ನು ಹೇಳೋದನ್ನು ಮರಿತಾ ಇರಲಿಲ್ಲ ಅವರು.
ಹೌದು, ಖಂಡಿತ ಖಂಡಿತ ನಿಜವಾದ ಮಾತು ಅದು. ಹೌದು.
ಈ ಸಂಗೀತ ಸಂಜೆಗಳಲ್ಲಿ ಅಣ್ಣವರು ಬರೀ ಹಾಡುಗಳನ್ನು ಹಾಡ್ತಾ ಇದ್ರಾ ಅಥವಾ ಈ ಅವರ ಚಿತ್ರದ ದೃಶ್ಯಗಳನ್ನು ಅನು ಅಭಿನಯಿಸಿ ತೋರಿಸೋದು ಇದನ್ನು ಮಾಡ್ತಾಯಿದ್ರ ಮಧ್ಯ ಮಧ್ಯದಲ್ಲಿ?
ಅದಕ್ಕೆ ಅಷ್ಟು ಅವಕಾಶ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡೂವರೆ ಗಂಟೆ ಮೂರು ಗಂಟೆ ಕಾರ್ಯಕ್ರಮ ಅಂದರೆ ನಿಮ್ಗೆ ಗೊತ್ತಾ ಗೊತ್ತಿರೋ ಹಾಗೆ ಆ ಮನುಷ್ಯ ಬಂದಾಗ ಅಭಿಮಾನಿಗಳು ಮಧ್ಯದಲ್ಲಿ ಅವ್ರಿಗೊಂದಷ್ಟು ಟೈಮ್ ಕೊಡಬೇಕು, ಹಾರ ತೊಗೊಂಬರೋದು, ಯಾವ್ಯಾವ ಊರಿಂದ ಅಂದರೆ ಆಯಾ ಊರಿಂದ ಬಂದಿರೋ ಅಭಿಮಾನಿಗಳೆಲ್ಲನೂ ಒಂದು ಸ್ಲಾಟ್ ತೊಗೊಂಡಿರೋರು, ಅದಕ್ಕೆ ಅವಕಾಶ ಮಾಡಿಕೊಡೋದು, ಅದರಲ್ಲೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗೋದು.
ಹ್ಞೂ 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 ಹೌದು ಹೌದು. ಹ್ಞೂ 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 ಸರಿ ಸರಿ. ಹ್ಞೂ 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 ಹ್ಞೂ
ಅದಾದಮೇಲೆ ಸಾಹೇಬ್ರಿಗೆ ಸನ್ಮಾನದ ಕಾರ್ಯಕ್ರಮ, ಅಲ್ಲಿರೋ ಲೋಕಲ್ ಸೆಲೆಬ್ರಿಟೀಸು ಅವರು ಇವರು ಯಾರ್ಯಾರು ಮುಖ್ಯಸ್ಥರು ಬಂದಿರ್ತಾರೆ ಅವರುಗಳ ಭಾಷಣ, ಈ ರೀತಿ ಅದೆಲ್ಲ ನಡೆಯೋದ್ರಿಂದ ಅವ್ರು ಏನು ಹಾಡು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡು ಲಿಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ವೋ ಅಷ್ಟನ್ನು ಪೂರಕವಾಗಿ ಮುಗಿಸುವಂಥ ಕಾರ್ಯಕ್ರಮನೇ ಜಾಸ್ತಿ ಆಗೋದದು.
ಹ್ಞೂ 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 ಹ್ಞೂ
ಹಾಡಲ್ಲೇ ತುಂಬ ಇರೋರು
ನಿಮ್ಮ ಕೆಲಸಕ್ಕೆ ಸಂಭಾವನೆ ಕೊಡೋ ವಿಚಾರದಲ್ಲಿ ನಿಮಗೆ ಒಂದು ರೀತಿ ತೃಪ್ತಿ ಇತ್ತಾ?
ಖಂಡಿತವಾಗ್ಲೂ.
ಹ್ಞೂ
ಅವತ್ತಿನ ಕಾಲದಲ್ಲಿ ಅದು ಹೆಚ್ಚಿಗೆ ಅಂತಲೇ ಇರೋದು. ಅದು ಅರ್ಲಿ ಏಯ್ಟೀಸು ಇದು ಅಂತಂದರೆ ಇಡೀ ಕಾರ್ಯಕ್ರಮಕ್ಕೆ ಸಾವಿರ ಎರಡು ಸಾವಿರ ಅಂತಂದರೆ it was a big amount ಅದು.
ಹಾಂ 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 ಹ್ಞೂ ಹೌದು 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 ಹ್ಞೂ
ಅದಲ್ಲದೆ ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ಹೋಗೋದಕ್ಕೆ ನಮಗೇನು ಒಂದು ವಾಹನದ ಆಗ್ಬೋದು, ಹೋಗಿ ಬರ್ತಾ ಆಗುವಂಥ ಊಟ ತಿಂಡಿ ಖರ್ಚಾಗ್ಬೋದು, ಪ್ರತಿಯೊಂದನ್ನು ಕೂಡ ಏನು ಲಿಸ್ಟ್ ಮಾಡಿಕೊಟ್ರೆ ಅದು ಅವರ ಅತ್ತಿಗೆ ಅವರು ಪಾರ್ವತಮ್ಮನವರು ಅದನ್ನೆಲ್ಲ ಫುಲ್ಫಿಲ್ ಮಾಡೋರು.
ಹ್ಞೂ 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 ಹಾಂ ಹಾಂ
ಭಗವಾನ್ ಇರೋರು, Bhagwan used to take care of all those things, ಆ ಲಾಜಿಸ್ಟಿಕ್ಸ್ ಎಲ್ಲನೂ ಅವ್ರಿಗೆ ಇದು ಮಾಡ್ತು ಅಂತಂದರೆ ಅದರಲ್ಲಿ ಏನೂ ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಇದ್ರ ಜೊತೆಗೆ ಮುಂಬೈ ಷಣ್ಮುಖಾನಂದ ಹಾಲ್ನಲ್ಲಿ ಎರಡೆರಡು ಸಾರಿ ಕಾರ್ಯಕ್ರಮ ಮಾಡಿದ್ವಿ Raj Kumar ಅವ್ರದ್ದು.
ಹ್ಞೂ ಹೌದು.
ಆವಾಗ ಸುನೀಲ್ ದತ್ತು, ಗೋವಿಂದ, ಈ ಥರ ದೊಡ್ಡ ದೊಡ್ಡ ಕಲಾವಿದರೆಲ್ಲನೂ ಅವ್ರ ಕಾರ್ಯಕ್ರಮಕ್ಕೆ ಬಂದು ಅದನ್ನು ವಿಟ್ನೆಸ್ ಮಾಡಿದರು.
ಹೌದು. ಹ್ಞೂ ಹ್ಞೂ ಹೌದು ಹೌದು.
ಅಲ್ಲಿ ಎರಡು ಸಾರಿ ಆಯಿತು ಷಣ್ಮುಖಾನಂದ ಹಾಲ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಸಾರಿ ಪೇಜಾವರ್ ಶ್ರೀಗಳು ಡೆಲ್ಲಿ ಸಿರಿ ಫೋರ್ಟ್ ಆಡಿಟೋರಿಯಂನಲ್ಲಿ, ಏಷ್ಯಾ ಇಂದಿರಾ ಗಾಂಧಿ ಏಷ್ಯಾಡ್ ವಿಲೇಜ್ನಲ್ಲಿ ಸಿರಿ ಫೋರ್ಟ್ ಆಡಿಟೋರಿಯಂ ಅಂತ ಭಾಳ ದೊಡ್ಡ ಕಲಾಮಂದಿರ, ಅಲ್ಲೊಂದು ಕಾರ್ಯಕ್ರಮ ಆಯಿತು Rajkumar ಅವ್ರದ್ದು.
ಹ್ಞೂ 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 ಹ್ಞೂ
ಅಲ್ಲೆಲ್ಲ ಹೋಗಿ ನುಡಿಸೋವಂಥ ಸೌಭಾಗ್ಯ ನಿಜವಾಗ್ಲೂ ನಮಗೆ ದೊರೀತು ಆತನಿಂದ.
ಅದರಿಂದ ಸಿಕ್ತು.